Hi friends, welcome to my YouTube channel Kalachakra Star fifty nine. ಇಂದು ನಾವು ಲಕ್ಷ್ಮೇಶ್ವರದ ಶ್ರೀ ಸೋಮೇಶ್ವರ ದೇವಸ್ಥಾನವನ್ನು ನೋಡಿಕೊಂಡು ಬರೋಣ. ಲಕ್ಷ್ಮೇಶ್ವರ ಪಟ್ಟಣವು ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನಲ್ಲಿದೆ ಹಾಗೂ ಜಿಲ್ಲಾ ಕೇಂದ್ರವಾದ ಗದಗದಿಂದ ನಲವತ್ತೊಂದು ಕಿಲೋಮೀಟರ್ ದೂರದಲ್ಲಿದೆ. ಪ್ರಾಚೀನ ಕಾಲದಲ್ಲಿ ಲಕ್ಷ್ಮೇಶ್ವರ ಪಟ್ಟಣವನ್ನು ಬಾದಾಮಿ ಚಾಲುಕ್ಯ ವಿಕ್ರಮಾದಿತ್ಯನ ಕ್ರಿಸ್ತ ಶಕ ಆರುನೂರ ಎಂಬತ್ತ ಆರರ ಶಾಸನೋಕ್ತದಂತೆ ನೂರಿಪ್ಪತ್ತು ಮಹಾಜನರಿಂದ ಕೂಡಿದ ಬ್ರಹ್ಮೇಶ್ವರಗಿರಿ ಘಟಕಸ್ಥಾನ ಎಂದು ವರ್ಣಿಸಲಾಗಿದೆ. ಹಾಗೂ ಇದೊಂದು ಪ್ರಾಚೀನ ಜೈನ ಕೇಂದ್ರವಾಗಿದ್ದು, ಆದಿಕವಿ ಪಂಪನಿಂದ ಮೊದಲ್ಗೊಂಡು ಹಲವಾರು ಕನ್ನಡದ ಕವಿಗಳು ಕನ್ನಡ ನಾಡಿನಲ್ಲೇ ಅತ್ಯಂತ ಪರಿಪಕ್ವವಾದ ಶುದ್ಧ ಕನ್ನಡ ತಿರುಳ್ಗನ್ನಡ ಭಾಷೆಯನ್ನು ಮಾತನಾಡುತ್ತಿದ್ದ ಸ್ಥಳ ಇದು ಎಂದಾಗಿ ವರ್ಣಿಸಿದ್ದಾರೆ. ನೃಪತುಂಗನ ಕಾಲಕ್ಕೂ ಹಿಂದಿನಿಂದ ಅಚ್ಚಗನ್ನಡದ ಶ್ರೇಷ್ಠ ಸಂಸ್ಕೃತಿಯ ನಾಡು ಇದಾಗಿದೆ. ಬಾದಾಮಿ ಚಾಲುಕ್ಯರ ಹೆಜ್ಜೆಗುರುತಿನಿಂದ ಹಿಡಿದು ರಾಷ್ಟ್ರಕೂಟರು, ಕಲ್ಯಾಣ ಚಾಲುಕ್ಯರು, ಕಳಚೂರಿಗಳು, ಸೇವುಣರು, ಹೊಯ್ಸಳರು, ಕಡೆಯದಾಗಿ ವಿಜಯನಗರದರಸರವರೆಗೆ ಎಲ್ಲ ಪ್ರಮುಖ ರಾಜಮನೆತನಗಳು ಇಲ್ಲಿ ಆಳ್ವಿಕೆ ನಡೆಸಿವೆ. ಅರಿಕೇಸರಿ ದೊರೆಯ ಆಸ್ಥಾನ ಕವಿಯಾಗಿದ್ದ ಆದಿಕವಿ ಪಂಪ ಇಲ್ಲಿಗೆ ಹತ್ತಿರ ಹತ್ತಿರವಿರುವ ಅಣ್ಣಿಗೇರಿಯಲ್ಲಿ ಹುಟ್ಟಿದ್ದಾನೆ. ಅರಿಕೇಸರಿಯನ್ನು ನಾಯಕನನ್ನಾಗಿ ಇಟ್ಟುಕೊಂಡು ಪಂಪ ರಚಿಸಿರುವ ವಿಕ್ರಮಾರ್ಜುನ ವಿಜಯ ಹಾಗೂ ಆದಿಪುರಾಣ ಗ್ರಂಥಗಳು ಈ ನೆಲದಲ್ಲಿ ಹುಟ್ಟಿದ್ದು. ಇಂದಿನ ಲಕ್ಷ್ಮೇಶ್ವರವನ್ನು ಹಿಂದೆ ಪುಲಿಗೇರಿ, ಹುಲಿಗೇರಿ, ಪುರಿಗೇರಿ ಅಥವಾ ಪುಲಿಕರ ಎಂದೂ ಕರೆಯುತ್ತಿದ್ದರು. ಇಲ್ಲಿನ ದೇವಸ್ಥಾನಗಳಲ್ಲಿ ಶ್ರೀ ಸೋಮೇಶ್ವರ ದೇವಸ್ಥಾನ ಪ್ರಮುಖವಾಗಿದ್ದು, ಲಕ್ಷ್ಮಣ ಅಥವಾ ಲಕ್ಷ್ಮರಸನೆಂಬವನು ತನ್ನ ಹೆಸರಿನಲ್ಲಿ ಲಕ್ಷ್ಮಣೇಶ್ವರ ದೇವಾಲಯವನ್ನು ನಿರ್ಮಿಸಿ ಅದಕ್ಕೆ ಈ ರೀತಿ ನಾಮಕರಣ ಮಾಡಿದ ಕಾರಣ ಕಾಲಾನುಕಾಲಕ್ಕೆ ಲಕ್ಷ್ಮೇಶ್ವರ ಎಂಬ ಹೆಸರು ಬಂದಿರುವುದು ವ್ಯಕ್ತವಾಗುತ್ತದೆ. ಪೂರ್ವದಲ್ಲಿ ಇದು ಜೈನರ ಮುಖ್ಯ ಕೇಂದ್ರವಾಗಿತ್ತು. ಅವರೆಲ್ಲ ವಣಿಕ ವೃತ್ತಿಯವರಾಗಿದ್ದರು. ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಶೈವ ಪಂಥ ಪ್ರವರ್ಧಮಾನಕ್ಕೆ ಬಂತು. ಆಗಲೇ ಅನೇಕ ಶೈವ ದೇವಾಲಯಗಳನ್ನು ಕಟ್ಟಲಾಯಿತು. ಅವುಗಳಲ್ಲಿ ಈಗಿರುವ ಸೋಮೇಶ್ವರ ದೇವಸ್ಥಾನ ಅತ್ಯಂತ ಪ್ರಸಿದ್ಧವಾದದ್ದು. ಶಿವಭಕ್ತ ಆದಯ್ಯನು ಬಹು ವಿಶಿಷ್ಟ ಮತ್ತು ಅಪರೂಪದ ಸೋಮೇಶ್ವರ ಶಿಲಾಮೂರ್ತಿಯನ್ನು ಸೌರಾಷ್ಟ್ರದಿಂದ ಪುಲಿಗೆರೆಗೆ ಹತ್ತನೇ ಶತಮಾನದಲ್ಲಿ ತಂದು ಪ್ರತಿಷ್ಠಾಪಿಸಿದನೆಂದು ಪ್ರತೀತಿ ಇದೆ. ಹಾಗಿದ್ದರೂ ಇದೊಂದು ಸ್ವಯಂಭೂ ಮೂರ್ತಿ ಎಂಬುದಾಗಿ ಇಲ್ಲಿಯ ಜನರ ನಂಬಿಕೆಯಾಗಿದೆ. ಇಲ್ಲಿರುವ ಸೋಮನಾಥನ ಅಂದರೆ ಈಶ್ವರನ ಮೂರ್ತಿ ಬೇರೆಡೆಯಲ್ಲಿರುವಂತೆ ಲಿಂಗ ಸ್ವರೂಪದಲ್ಲಿರದೆ ನಂದಿಯ ಮೇಲೆ ಪಾರ್ವತಿ ಸಹಿತನಾಗಿ ಹೊರಟಿರುವಂತಿರುವುದು ಇಲ್ಲಿನ ವಿಶೇಷ. ಸಾಮಾನ್ಯವಾಗಿ ಎಲ್ಲ ಶಿವದೇವಾಲಯಗಳಲ್ಲಿ ಲಿಂಗರೂಪಿ ಶಿವನ ಆರಾಧನೆ ನಡೆಯುತ್ತಿದ್ದು, ಶಿವಲಿಂಗದ ಮುಂದೆ ನಂದಿಯ ವಿಗ್ರಹವು ಕುಳಿತಿರುವ ಭಂಗಿಯಲ್ಲಿರುತ್ತದೆ. ಆದರೆ ಇಲ್ಲಿ ವೃಷಭಾರೂಢನಾದ ಶಿವಪಾರ್ವತಿ ಶಿವನು ಎದ್ದು ನಿಂತಿರುವ ನಂದಿಯ ಮೇಲೆ ಮುಂಭಾಗದಲ್ಲಿ ಕುಳಿತಿದ್ದು, ಪಾರ್ವತಿಯು ಶಿವನ ಹಿಂದೆ ಕುಳಿತಿರುವ ಒಂದು ಅಪೂರ್ವ ವಿಗ್ರಹ ಬೇರೆಲ್ಲೂ ಕಾಣಸಿಗುವುದಿಲ್ಲ. ಈ ಶಿಲ್ಪವು ಚಾಲುಕ್ಯ ಶೈಲಿಯಲ್ಲಿದ್ದು ಅತ್ಯಂತ ಸುಂದರವೂ ವಿಶಿಷ್ಟವೂ ಆಗಿದೆ. ಮಾಘ ಮಾಸದಲ್ಲಿ ಬೆಳಗಿನ ಸೂರ್ಯಕಿರಣಗಳು ದೇವರ ಮೇಲೆ ಬೀಳುವಂತೆ ನಿರ್ಮಿಸಿರುವ ರಚನೆ ವಿಸ್ಮಯಗೊಳಿಸುವಂತಿದೆ. ಈ ವಿಗ್ರಹದ ವೈಶಿಷ್ಟ್ಯವನ್ನು ದೇವಾಲಯದ ವೃದ್ಧ ಅರ್ಚಕರು ಬಹು ಉತ್ಸಾಹದಿಂದ ವಿವರಿಸಿದ್ದು ಒಂದು ಮರೆಯಲಾಗದ ಅನುಭವವಾಗಿ ಉಳಿದಿದೆ. ಹನ್ನೊಂದನೇ ಶತಮಾನದ ಈ ಸುಂದರ ಶಿಲ್ಪಕಲೆಯ ಸೋಮೇಶ್ವರ ದೇವಸ್ಥಾನವು ಮೂರು ಪ್ರಮುಖ ಒಳಪ್ರವೇಶ ದ್ವಾರಗಳನ್ನು ಹೊಂದಿದ್ದು, ಸುತ್ತಲೂ ಕೋಟೆಯ ಶೈಲಿಯ ಹಾಗೆ ಎತ್ತರವಾದ ಗೋಡೆಗಳಿಂದ ಆವೃತ್ತವಾಗಿದೆ. ಚಾಲುಕ್ಯ ವಾಸ್ತುಶಿಲ್ಪಕಲೆಗೆ ಅತ್ಯದ್ಭುತವಾದ ಉದಾಹರಣೆಯಾಗಿ ಸೋಮೇಶ್ವರ ದೇವಸ್ಥಾನವು ಹೆಸರುವಾಸಿಯಾಗಿದೆ.
हे चन्द्रचूडमदनान्तकशूलपाणे स्थाणो गिरीश गिरिजेश महेश शम्भो। भूतेश भीतभयसूदन मामनाथं संसारदुःखगहनाज्जगदीश रक्ष। हे पार्वती हृदयवल्लभ चन्द्रमौले भूताधिपप्रमथनाथ गिरीश चाप। हे वामदेव भवरुद्रपिनाकपाणे।
ಇಲ್ಲ, ಶ್ಲೋಕ ಹೇಳ್ತೀನಿ, ಅಕ್ಷರ ಮಾಡಿಕೊಡ್ರಿ.
ಹಾಂ, ಹೇಳಿ.
ಸೌರಾಷ್ಟ್ರೀ ಸೋಮನಾಥಂಚ ಶ್ರೀಶೈಲ ಮಲ್ಲಿಕಾರ್ಜುನ ಉಜ್ಜಯಿನ ಮಹಾಂಕಾಲ ಓಂಕಾರ ಮಮಲೇಶ್ವರ ಪರಲ್ಯ ವೈದ್ಯನಾಥಂಚ ಡಾಕಿನ ಭೀಮಶಂಕರ ಸೇತುಬಂದೇತು ರಾಮೇಶಂ ನಾಗೇಶಂ ದ್ವಾರಕಾವನಿ ವಾರಣಾಸ್ಯಂತು ವಿಶ್ವೇಶ್ವರಂ ತ್ರಯಂಬಕಂ ಗೌತಮಿ ತಟೆ ಹಿಮಾಲಯತು ಕೇದಾರ್ ಕೃಷ್ಣಂಚ ಶಿವಾಲಯ ಪಾರ್ವತೀಪತೆ ಹರ ಹರ ಮಹಾದೇವ.
ಮಹಾದೇವ. ದ್ವಾದಶ ಜ್ಯೋತಿರ್ಲಿಂಗ ನಾಮಾನಿ ಸ್ತೋತ್ರಾಣಿ. ತಮ್ಮ ಹೆಸರು?
ಸೋಮನಾಥ ರಾಮಚಂದ್ರ ಪೂಜಾರ, ಲಕ್ಷ್ಮೇಶ್ವರ ಸೋಮೇಶ್ವರ ದೇವಸ್ಥಾನ ಅರ್ಚಕರು.
ಹಾಂ, ಓ ಹಾಂ, ಭಾಳ ಖುಷಿಯಾಯಿತು. ಈ ಸೋಮನಾಥ ದೇವಸ್ಥಾನದ ವಿಶೇಷತೆಯನ್ನು ಸ್ವಲ್ಪ ಹೇಳ್ತೀರಾ? ಹಾಂ
ಪರವಾಗಿಲ್ಲ, ಹೇಳ್ತೇನೆ. ಹ್ಞೂ.
ಎಲ್ಲ ಕಡೆ ನೀವು ಶಿವಾಲಯ ನೋಡ್ತೀರಿ, ಮಲ್ಕೊಂಡ ನಂದಿ ಲಿಂಗು, ಕಾಶಿ ರಾಮೇಶ್ವರ ಬೇಕಾದ ಜ್ಯೋತಿರ್ಲಿಂಗ ಇರಲಿ, ನಂದಿ ಮಲ್ಕೊಂಡ ನಂದಿ ಮತ್ತು ಲಿಂಗು.
ಹಾಂ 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 ಹಾಂ
ಆದರೆ ಇದು ಹಾಗಲ್ಲ. ಲಕ್ಷ್ಮೇಶ್ವರ ಪುಲಿಗೆರೆ ಸೋಮನಾಥ ಅಂದರೆ ನಿಂತ ನಂದಿ ಮೇಲೆ ಶಿವ ಪಾರ್ವತಿ ಕೂತಾರಂದ್ರೆ ಭೂಲೋಕದಲ್ಲೇ ಇದು ಒಂದು, ಮತ್ತೊಂದು ತಟ್ಟಿಗೆ ಎಲ್ಲೂ ಇಲ್ಲ, ಯಾವ ರಾಜ್ಯದಲ್ಲೂ ಯಾವ ದೇಶದಲ್ಲೂ ಇಲ್ಲ.
ಹಾಂ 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 ಎಲ್ಲ ಹಾಂ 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 ಯಾ ಇದು ಹಾಂ ಹಾಂ
ಪುಲಿಗೆರೆ ನಗರದ ಮಾತ್ರ ನಂದಿ ಮೇಲೆ ಶಿವ ಪಾರ್ವತಿ ಕೂತಂಥ ವಿಗ್ರಹ ಮೂರ್ತಿ ಇದು ಒಂದು.
ಹಾಂ ಆಗಲಿ, ಬಹಳ ಉಪಕಾರ ಆಯಿತು ತಮ್ಮಿಂದ.
ಎಂತ ಏನಿಲ್ಲ.
ಆಗಲಿ, ಈ ದೇವರ ಐತಿಹ್ಯವನ್ನು ತಿಳಿಸಿದ್ದೀರಿ, ವಿಶೇಷತೆಯನ್ನು ತಿಳಿಸಿದ್ದೀರಿ.
ಸರಿ ಸರಿ ಸರಿ. ಭಗವಂತ ಭಗವಂತ
ನಮ್ಮ ನಮ್ಮ ಆಗಲಿ, ನಮಸ್ಕಾರ.
ಇವನಿಗೆ ಸೌರಾಟ್ ಸೋಮೇಶ್ವರನು ಅಂತಾರೆ.
ಹಾಂ
ಸ್ವಯಂಭೂ ಸೋಮೇಶ್ವರ ಯಾರು ಸ್ಥಾಪನೆ ಮಾಡಿದ್ದಲ್ಲ, ಮೂರ್ತಿ ಮಾಡಿಸಿದ್ದಲ್ಲ, ಜ್ಯೋತಿ ರೂಪ ಬಂದು ಬಸ್ತಿ ಪ್ರವೇಶ ಆಗಿ ಮೂರ್ತಿ ಮಂತ ಕೂತ್ಕೊಂಡ ಸ್ವಯಂಭೂ ಸೋಮೇಶ್ವರ, ಪುಲಿಗೆರೆ ಸೋಮನಾಥ, ಸೌರಾಷ್ಟ್ರ ಸೋಮನಾಥ.
ಹಾಂ ಮಾಡಿದೆಲ್ಲ. ಹಾಂ ಆಯ್ತು, ಸರಿ ಸರಿ, ಆಯ್ತು ಆಯ್ತು. ಹೌದಮ್ಮ, ಸಾವಿರ. ಹಾಂ
ಭಕ್ತರ ಸೌರಾಷ್ಟ್ರದಲ್ಲಿ ಈ ದರ್ಶನ ಕೊಟ್ಟಾನ ಪರಮಾತ್ಮ.
ಹಾಂ ಆಹಾ ಆಹಾ, ಬಹಳ ಚೆನ್ನಾಗಿದೆ, ಬಹಳ ಬಿಂಬ.
ಇವತ್ತು ಈಗ ಎರಡು ಮೂರು ದಿನ ಆಯ್ತು, ಸ್ವಲ್ಪ ಹೂವಿನ ಅಲಂಕಾರ ಕಡಿಮೆ.
ಹಾಂ
ಐವತ್ತು ಮಾಲೆ ಹಾಕಿರ್ತಾರೆ ಅವನು ಪರಮಾತ್ಮಗೆ.
ಓ ಓಹೋ ಓಹೋ ಹಾಂ ಹಾಂ
ನನ್ನ ಮಗ ಅಲಂಕಾರ ಮಾಡೋಕಾರ ಭಾಳ ಮಾಲೆ ಹಾಕಿರ್ತಾರೆ, ಭಾಳ ಶೃಂಗಾರ, ಭಾಳ ಚೆನ್ನಾಗಿರುತ್ತೆ.
ಹಾಂ ಹಾಂ ಹಾಂ. ಸೋಮೇಶ್ವರ ದೇವಸ್ಥಾನ, ಲಕ್ಷ್ಮೇಶ್ವರ, ಲಕ್ಷ್ಮೇಶ್ವರದ ಸೋಮೇಶ್ವರ ದೇವಸ್ಥಾನ.
ಇತರ ದೇವಾಲಯಗಳಂತೆ ಲಕ್ಷ್ಮೇಶ್ವರದ ಸೋಮೇಶ್ವರ ದೇವಾಲಯವು ಕೂಡ ಒಂದು ಸಾಂಪ್ರದಾಯಿಕ ಶೈಲಿಯ ದೇವಸ್ಥಾನವಾಗಿದ್ದು, ಮಧ್ಯದಲ್ಲಿ ಗರ್ಭಗೃಹ ಹಾಗೂ ಸುತ್ತಮುತ್ತಲೂ ಪರಿವಾರ ದೇವರುಗಳ ಸನ್ನಿಧಿಗಳನ್ನು ಹೊಂದಿದೆ. ಅರ್ಧಮಂಟಪ, ಮುಖಮಂಟಪ ಹಾಗೂ ನವರಂಗ ಮಂಟಪಗಳನ್ನು ಈ ದೇವಸ್ಥಾನದಲ್ಲಿ ಕಾಣಬಹುದಾಗಿದೆ. ಈ ದೇವಸ್ಥಾನದ ಸಂಕೀರ್ಣದಲ್ಲೇ ಸುಮಾರು ಐವತ್ತಕ್ಕೂ ಅಧಿಕ ಕನ್ನಡದಲ್ಲಿ ಬರೆಯಲಾದ ಶಿಲಾಶಾಸನಗಳನ್ನು ಕಾಣಬಹುದಾಗಿದೆ. ಅಲ್ಲದೆ ದೇವಾಲಯದ ಆವರಣದಲ್ಲಿ ಸಾಲಾಗಿ ಜೋಡಿಸಿಟ್ಟ ಈ ಕನ್ನಡ ಲಿಪಿಯ ಶಾಸನಗಳನ್ನು ನಾವಿಲ್ಲಿ ಕಾಣಬಹುದು. ಮುಖ್ಯ ದೇವಸ್ಥಾನದ ಹಿಂಬದಿಯಲ್ಲಿ ಹತ್ತು ಅಡಿ ಆಳದ ಮೆಟ್ಟಲುಗಳಿರುವ ತೆರೆದ ಬಾವಿ ಇದ್ದು, ಇದನ್ನು ಗೌರಾಂಬಿಕೆ ಎಂಬಾಕೆ ಕಟ್ಟಿಸಿದಳೆಂದು ಶಾಸನಗಳಿಂದ ತಿಳಿದು ಬರುತ್ತದೆ. ಈ ಬಾವಿಯ ನೀರು ದೇವಸ್ಥಾನದ ಬಳಕೆಗೆ ಮೀಸಲಾಗಿದೆ. ಶಿಥಿಲಾವಸ್ಥೆಯಲ್ಲಿದ್ದ ಲಕ್ಷ್ಮೇಶ್ವರದ ಶ್ರೀ ಸೋಮೇಶ್ವರ ದೇವಸ್ಥಾನದ ಸಂರಕ್ಷಣಾ ಕಾರ್ಯವನ್ನು ಇನ್ಫೋಸಿಸ್ ಫೌಂಡೇಶನ್ ಎರಡು ಸಾವಿರದ ಹನ್ನೆರಡರಲ್ಲಿ ಸುಮಾರು ಐದು ಕೋಟಿ ವೆಚ್ಚದಲ್ಲಿ ಕೈಗೊಂಡದ್ದು ಶ್ಲಾಘನೀಯವಾಗಿದೆ.
गहना जगदीश रक्ष।
हे नीलकण्ठ वृषभध्वज पञ्चवक्त्र लोकेश शेषवलय प्रमथेश शर्व। हे धूर्जटे पशुपते गिरिजापते मां संसारदुःखगहनाज्जगदीश रक्ष। हे विश्वनाथ शिवशङ्कर देवदेव गङ्गाधर प्रमथनायक नन्दिकेश। बाणेश्वरान्धकरिपोहर लोकनाथ संसारदुःखगहनाज्जगदीश रक्ष। सर्वज्ञ सर्वहृदयैकनिवासनाथ संसारदुःखगहन।